ನಾನು ಚಿತ್ರದುರ್ಗ ಒಂದಿಂದ ಬಂದಿರೋದು. ಕಿಚ್ಚ ಬಾಸ್ ದೊಡ್ಡ ಅಭಿಮಾನಿ. ನೈಟ್ ಡ್ಯೂಟಿ ಇದ್ರೂ ಮುಗಿಸ್ಕೊಂಡು ಬಂದಿದ್ದೀನಿ ಮ್ಯಾಕ್ಸ್ ಮೂವಿ ನೋಡ್ಬೇಕಂತ. ಆಕ್ಚುಲಿ 2.5 ಇಯರ್ ಆಗಿದೆ ಬಾಸ್ ಮೂವಿ ರಿಲೀಸ್ ಆಗಿ. ಸೊ ಹಾಗಾಗಿ ತುಂಬಾ ವೇಟಿಂಗ್ ಅಲ್ಲಿ ಇದೀವಿ. ತುಂಬಾ ಎಕ್ಸೈಟ್ಮೆಂಟ್ ಇದೆ, ಮಾತಾಡೋಕ್ಕೂ ಆಯ್ತಿಲ್ಲ.
ಸೊ ನೀವು ಬಾಸ್ ನ ಚಿತ್ರನ ಕಾಯ್ತಿದ್ದೀರಾ ಅಂತ ಹೇಳಿದ್ರಿ. ಸೊ ಚೆನ್ನೈಯಿಂದ ಬಂದಿದ್ದೀರಾ, ನಿಮ್ ವರ್ಕ್ ಲೋಡು ಅದ್ರ ಮಧ್ಯನೂ ನೀವು ಕಿಚ್ಚನ ಅಭಿಮಾನ ಈ ತರ ತೋರಿಸ್ತಿದ್ದೀರಾ, ಅದ್ರ ಬಗ್ಗೆ ನಿಮ್ ಟೀಮ್ ಬಗ್ಗೆ ನಿಮ್ಮ ಅನಿಸಿಕೆಗಳೇನಿದೆ?
ನನ್ಗಂತೂ ತುಂಬಾ ಖುಷಿ ಇದೆ. ಆಕ್ಚುಲಿ ಟೀಮ್ ಅಂತ ಬಂದ್ರೆ ತುಂಬಾ ಮುಂಚೆಯಿಂದಾನು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ತುಂಬಾನೇ ಮಾಡ್ತಾ ಇದ್ದಾರೆ. Love you Kichcha boss.
So ಈ ಕರ್ನಾಟಕ ಹಾಗೂ ಭಾರತದಲ್ಲಿರೋ ಕಿಚ್ಚನ ಅಭಿಮಾನಿಗಳಿಗೆ ನಿಮ್ ಸಂದೇಶ ಏನು ನಿಮ್ ಇಡೀ ಟೀಮ್ ಇಂದ?
ಎಲ್ಲರೂ ಮ್ಯಾಕ್ಸ್ ಮೂವಿನ ಥಿಯೇಟರ್ ಅಲ್ಲಿ ನೋಡಿ, ಯಾರು ಮಾಡ್ಬೇಡಿ.
Videos mobile ಅಲ್ಲಿ ಟೆಲಿಗ್ರಾಮ್ ಅಲ್ಲೆಲ್ಲ ನೋಡ್ಬೇಡಿ, ಡೌನ್ಲೋಡ್ ಮಾಡ್ಕೊಂಬೇಡಿ.
ಎಲ್ಲ ಬಂದು ಥಿಯೇಟರ್ ಅಲ್ಲೇ ನೋಡಿ. ಮತ್ತೆ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಿ.
Kannada movies ನ ಅಪ್ಡೇಟ್ ಮಾಡ್ಬೇಕಲ್ವಾ? ಬರೀ ಡೌನ್ಲೋಡ್ ಮಾಡ್ಕೊಂಡು ನೋಡಿದ್ರೆ ಏನ್ ಬರುತ್ತೆ? ಈ ಆಕ್ಚುಲಿ ತಮಿಳ್ನಾಡೆಲ್ಲ ಅವರು ಅಷ್ಟೇ, ಕನ್ನಡನೇ ಗೊತ್ತಿಲ್ಲ ಅವರಿಗೆ. ನಾನ್ ನೋಡಿದ್ರೆ ತಮಿಳ್ನಾಡು ಹಾ ಹೌದು, ತಮಿಳ್ನಾಡು ಮೂವಿನ ನಾವ್ ಜಾಸ್ತಿ
ಪುಷ್ಪ ಮುಂದೆ ಒಂದು ಕಿಚ್ಚ.
ಆಕ್ಚುಲಿ ನಿನ್ನೆ ನಾವು ಚೆನ್ನೈಲಿ ಡ್ಯೂಟಿಯಲ್ಲಿ ಇದ್ವಿ.
ನೋಡಿದೀವಿ. ಡೌನ್ಲೋಡ್ ಮಾಡಿ.
ಪುಷ್ಪ ಮುಂದೆ ಒಂದು ಕಿಚ್ಚ.
ಆಕ್ಚುಲಿ ನಾವು ನಿನ್ನೆ ಡ್ಯೂಟಿಯಲ್ಲಿ ಇದ್ವಿ. ನಮ್ಮ ಬಾಸು ಚೆನ್ನೈ ಬರ್ತೀನಿ ಅಂತ ಹೇಳಿ ಪ್ರೆಸ್ ಮೀಟ್ ಇತ್ತಲ್ಲಿ. ಸೊ ನಮ್ಗೆ ಇನ್ಫಾರ್ಮೇಶನ್ ಬಂತು. ನೆಕ್ಸ್ಟ್ ಸೆಕೆಂಡ್ಗೆ ಡ್ಯೂಟಿ ಬಿಟ್ಟು ನಾವು ಹೋಗಿದ್ವಿ ನಮ್ಮ ಬಾಸ್ ನೋಡೋಕೋಸ್ಕರ. ನಾವು ಅಲ್ಲೇ ಚೆನ್ನೈ ವರ್ಕ್ ಮಾಡೋದಲ್ಲ, ಹಾಗಾಗಿ ಸೊ ತುಂಬಾ ಟ್ರೈ ಮಾಡಿದ್ವಿ, ಆದಷ್ಟು ನೋಡೋಕ್ಕಾಗ್ಲಿಲ್ಲ. ಬಟ್ ಅದಕ್ಕೋಸ್ಕರ ನಾವು ಇಲ್ಲಿಗೆ ಇವಾಗ ಚೆನ್ನೈಯಿಂದ ನಾವು ಇಲ್ಲಿ ಮೂವಿ ನೋಡಕ್ ಬಂದ್ವಿ. ತುಂಬಾ ಆತುರದಿಂದ ಕಾಯ್ತಿದ್ವಿ. 2.5 ವರ್ಷ ನೋಡಿಲ್ಲ ನಮ್ಮ ದೇವ್ರನ್ನ ನಾವು ನೋಡೋಕಂತ ತುಂಬಾ ವೇಟ್ ಮಾಡ್ತಿದ್ವಿ. ನಮ್ಮ ಫ್ರೆಂಡ್ಸ್ ಅಲ್ಲಿ ನೋಡಿದ್ರಂತ ಆಲ್ರೆಡಿ ಅವ್ರು ಕಾಲ್ ಮಾಡಿ ಹೇಳ್ತಿದ್ರೆ ತುಂಬಾ ಸಖತ್ತಾಗಿದೆ ಅಂತ ಮೂವಿ, ಮಾಸಲ್ಲಿ ಮಾಸ್ ಅಂತ ಮೂವಿ, ಭಾರಿ ಮಾಸ್ ಆಗಿದೆ ಅಂತೆ. ಸೊ ನಾವು ತುಂಬಾ ವೇಟ್ ಮಾಡ್ತಿದ್ವಿ ಮೂವಿಗೋಸ್ಕರ. ಕಿಚ್ಚ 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 ಕಿಚ್ಚ. ನಮ್ಮ ಕಿಚ್ಚನ ಸ್ನೇಹಿತರು ಸ್ಟಾರ್ಟ್ ಮಾಡಿ ನಾವು 5ರಿಂದ 6 ವರ್ಷ ಆಗ್ತಿದೆ. ಆಕ್ಚುಲಿ ನಾವು ತುಂಬಾ ಆಕ್ಚುಲಿ ನಾವು ಒಂದು 50 ಜನ ಇದೀವಿ. ನಮ್ಮ ಬಾಸ್ಗೋಸ್ಕರ ನಾವು ಒಂದು ಫ್ಯಾಮಿಲಿ ತರ ಇರ್ತೀವಿ. ನಾವು ಆಕ್ಚುಲಿ ಈ ಸ್ನೇಹ ಇವಾಗೆಲ್ಲ ಫ್ರೆಂಡ್ಶಿಪ್ ಆಗೋ ಕಾರಣ ನಮ್ ಕಿಚ್ಚ ಬಾಸೆ. ಯಾಕಂದ್ರೆ ಅವ್ರು ಹೇಳ್ಕೊಂತಾರೆ,
ಎಷ್ಟೇ ಮಧ್ಯೆ ಇದ್ರು ನಾವ್ ಅಷ್ಟೇ ಬಿಡು ಮಾಡ್ಕೊಂಡು ಬಾಸ್ ಮೂವಿಗೋಸ್ಕರ ಎಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡು ಬರ್ದೆ.
ಅದು ಎಷ್ಟೇ ಕೆಲಸ ಇದ್ರು ನಮ್ಗೆ ನನ್ನ ಜಾಬ್ ಹೋದ್ರು ಪರವಾಗಿಲ್ಲ, ನಮ್ ಕಿಚ್ಚ ಬಾಸ್ ಮೂವಿ ನೋಡ್ಲೇಬೇಕು.
ಹಾ ಹೌದು, ಹೋದ್ರು ಪರವಾಗಿಲ್ಲ,
ನಾವು ನಮ್ ಫ್ಯಾಮಿಲಿ ಡ್ಯೂಟಿ ಹೋದ್ರು ಪರವಾಗಿಲ್ಲ, ಮತ್ತೆ ಡ್ಯೂಟಿ ಸಿಗುತ್ತೆ, ಬಟ್ ನಮ್ ಬಾಸ್ ಮೂವಿ ನೋಡ್ಲೇಬೇಕಂತ ಬಂದಿದ್ವಿ, ನೋಡ್ತೀವಿ, ಬಿಡಲ್ಲ ಅಷ್ಟೇ.
ಅದು ಫಸ್ಟ್
ಫಸ್ಟ್ ಶೋ ನಾವ್ ನೋಡ್ಲೇಬೇಕು, ವೇಟಿಂಗ್ ಅಷ್ಟೇ.
ಅಷ್ಟೇನೆ ಬರ್ಬೇಕಂತ ಬಂದಿರೋದು. ಅವ್ರು ಡ್ಯೂಟಿ ಇದ್ರು ಪರವಾಗಿಲ್ಲ, ನಾನ್ ಬರ್ತಿದ್ದೆ. ಲೀವ್ ಹಾಕೊಂಡಲ್ಲ, ರಜೆನೆ ಬಿಟ್ಬಿಡ್ತಿದ್ದೆ.
ಅದು ಜಾಬ್ ಹೋದ್ರು ಪರವಾಗಿಲ್ಲ, ನಮ್ ಬಾಸ್ ಮೂವಿ ನೋಡ್ಬೇಕು, ನಾವ್ ಎಂಜಾಯ್ ಮಾಡ್ಬೇಕಷ್ಟೇ. ಜೈ ಕಿಚ್ಚ ಬಾಸ್! ಕಿಚ್ಚ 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 ಕಿಚ್ಚ.
ಇವಾಗ ಏನಿದೆ ಶೋ ನಾವು ಇನ್ನು ಫಸ್ಟ್ ಆಫ್ ಆಲ್ ನೋಡಿಲ್ಲ. 6 ಗಂಟೆ ಶೋ ಹೋಗೋಣ ಕಡೆ ಟಿಕೆಟ್ ಸೋಲ್ಡ್ ಔಟ್ ಆಗಿತ್ತು. ನಿನ್ನೆ 3 ಡೇಸ್ ಇಂದಾನೆ ಸೋಲ್ಡ್ ಔಟ್ ಆಗಿದೆ, ನಮಗೂ ಸಿಕ್ಕಿಲ್ಲ.
ತುಂಬಾ ಖುಷಿ ಏನಂದ್ರೆ ನಮ್ ಬಾಸ್ ಫಸ್ಟ್ ಡೇನೆ ನಾವು ಟಿಕೆಟ್ ಬುಕ್ ಮಾಡೋದು ಎಲ್ಲ ಸೋಲ್ಡ್ ಆಗಿದೆ. ಬಟ್ ಫಸ್ಟ್ ನನ್ಗೆ ಗೊತ್ತಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಇಷ್ಟು ಫುಲ್ ಸೋಲ್ಡ್ ಔಟ್ ಬೇಗ ಆಗಿರೋದು I think ಅದೇ. ಸೊ ಕಿಂಗ್ ಕಿಚ್ಚ ಬಾಸ್ ಅನ್ನೋದು ನಮ್ ಬಾಸು. ಅದಕ್ಕೆ ಮೊನ್ನೆ ನಾವು ಚಿತ್ರದುರ್ಗದಲ್ಲಿ ಸೊ ಆಡಿಯೋ ಪ್ರೆಸ್ ಮೀಟ್ ನಡೀತಲ್ವಾ, ಅಲ್ಲಿ ನಮ್ಮ ಬಾಸ್ ಹೇಳಿದ್ರು, ಸೊ ಇವಾಗೆಲ್ಲ ಏನ್ ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಏನಿದೆ ಚೆನ್ನಾಗಿ ಬೆಳಿಬೇಕು. ಇವಾಗ ಹೆಂಗೆ ನೀವು ಮೊನ್ನೆ ಸಾರ್ದು ಉಪ್ಪಿ ಸಾರ್ದು ರಿಲೀಸ್ ಆಯ್ತು, ಅವ್ರಿಗೂ ನಮ್ ಬಾಸ್ ಪ್ರತಿಯೊಂದು ಕನ್ನಡ ಇಂಡಸ್ಟ್ರಿಗೆ ಕನ್ನಡಕ್ಕೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ ನಮ್ ಬಾಸ್.
ಹಾರೈಸಿದ್ದಾರೆ.
ಕನ್ನಡ ಅಂದ್ರೇನೆ ಸೊ ಎಲ್ಲೇ ಹೋಗ್ಲಿ ಫಸ್ಟ್ ನಮ್ ಬಾಸ್ ಸ್ಟಾರ್ಟ್ ಮಾಡದೆ ಕನ್ನಡದಲ್ಲಿ.
ಕನ್ನಡ ಎಲ್ಲೂ ಬಿಟ್ಕೊಡಲ್ಲ, ಕನ್ನಡತನನ ಎಲ್ಲೂ ಬಿಟ್ಕೊಡಲ್ಲ.
ಕೊಡಲ್ಲ ನಮ್ ಬಾಸ್.
ಎಲ್ಲೂ
ಚೆನ್ನೈ ಆಗ್ಲಿ ಆಂಧ್ರ ಹೋಗ್ಲಿ ಫಸ್ಟ್ ನಮಸ್ಕಾರ ಅಂತಾರೆ, ಫಸ್ಟ್ ಕನ್ನಡದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅದು ಯಾರು ಏನಾಗ್ಲಿ.
ಇನ್ನೊಂದು ಏನ್ ಹೆಚ್ಚಿನದಾಗಿ ನಮ್ಮ ಬಾಸ್ ಇಷ್ಟ ಅಂದ್ರೆ ಕನ್ನಡತನವನ್ನು ಎಲ್ಲೂ ಬಿಟ್ಕೊಡೋದಿಲ್ಲ.
ಮೊನ್ನೆ ಒಂದು ಕೆಲವು ಒಂದು ವೈರಲ್ ಆಯ್ತು, ಮೊನ್ನೆ ಒಂದು ವೈರಲ್ ಆಯ್ತು, ಯಾರೋ ಹೋದ್ರು ಅವ್ರು ಹಿಂದೆ ಅವರು ಅದು CCL ಇದ್ರಲ್ಲಿ ಒಂದು ಮೀಟಿಂಗ್ ಅಲ್ಲಿ ಹೋಗಿದ್ರು.
ಫಸ್ಟ್ ಆಫ್ ಆಲ್
ಅವಾಗ ಹಿಂದೆ ಅವರು ಕನ್ನಡ ಅಂದ್ರು, ಕನ್ನಡ ಅಲ್ಲ ಕನ್ನಡ ಅಂತ ಹೇಳಿದ್ರು. ಅದೇ ನಮ್ ಬಾಸು. ಸೊ ಕನ್ನಡ ತರ ಎಲ್ಲಿ ಬಿಟ್ಕೊಡಲ್ಲ.
ಒತ್ತಕ್ಷರ ಕೊಟ್ಟರು, ಒತ್ತಕ್ಷರ.
ಅದಕ್ಕೆ
ಜೈ ಕರ್ನಾಟಕ, ಜೈ ಕಿಚ್ಚ ಬಾಸ್. ಕನ್ನಡವನ್ನು ಎತ್ತಿಡಿದಕ್ಕೆ ನಮ್ ಕಿಚ್ಚ ಬಾಸ್ಗೆ ಜೈ. ಕಿಚ್ಚಲ್ಲಿದೆ.
ಕೊಡಿ ಕೊಡಿ ಅಭಿಮಾನಿಗಳಿಗೆ.
Okay okay okay,
ಬನ್ನಿ ಸರ್, ಬನ್ನಿ ಸರ್.